ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello hello
Hello sir, food truck ಅಲ್ಲ ಗಾಡಿದು? ಟಾಟಾ ಏಸಿನಾ?
ಹಾಂ ಅಣ್ಣ.
Food truck.
Food truck.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಎರಡು ಸಾವಿರದ ಏಳು ಹನ್ನೊಂದನೇ ತಿಂಗಳ ಇಪ್ಪತ್ತೆಂಟನೇ ತಾರೀಕು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಇಲ್ಲ, ಲ್ಯಾಪ್ಸ್ ಇದೆ ಅದ್ರದ್ದು.
ಲ್ಯಾಪ್ಸ್ ಇದೆಯಾ?
ಹಾಂ.
ಅದು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ ಅಣ್ಣ?
ಇಲ್ಲ ಇಲ್ಲ, ಅವರೇ ಮಾಡಿಸ್ಕೋಬೇಕು. ಏನು ಫುಡ್ ಗಾಡಿ ಕ್ಯಾಂಟೀನ್ ಎಲ್ಲ ಮಾಡಿಸೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ
ಬೇಕಾದರೆ ಅವ್ರು ಮಾಡಿಸ್ಕೋಬೇಕು.
ಬೇಕಂದ್ರೆ ಅವರೇ ಮಾಡಿಸ್ಕೋಬೇಕು.
ಹಾಂ, ಬೇಕಂದ್ರೆ ಅವ್ರು ಮಾಡಿಸ್ಕೋಬೇಕು.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇದು ರನ್ನಿಂಗ್ ಏನು ನೋಡಿಲ್ಲ ಸರ್, ಆಗಿರ್ಬೋದು, ಚಲೋ ಆಗಿರ್ಬೋದು, ಎರಡು ಮಟ್ಟ ಆಗಿರ್ಬೋದು.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ನು ಮುಂದ್ಗಡೆದು ಒಂದು ಒಂದು ಸೆವೆಂಟಿ ಇದೆ.
ಹ್ಞೂ
ಹಿಂದ್ಗಡೆದು ಒಂದು ಏಯ್ಟಿ ಏಯ್ಟಿ ಫೈವ್ ಇದೆ.
ಏನೇನು ಬರುತ್ತೆ ಗಾಡಿ ಒಳಗಡೆ?
ಒಳಗಡೆನ ಎರಡು ಸ್ಟೋವ್ ಇದೆ.
ಹಾಂ.
ಮತ್ತು ಪೋರ್ಟೇಜಬಲ್ ಟೇಬಲ್ ಇದೆ ತೆಗೆಯೋದು.
ಹ್ಞೂ
ಅಷ್ಟೇ. ಆಮೇಲೆ ಎಲ್ಲ ಕ್ಯಾಂಟೀನು, ಟ್ಯಾಂಕರು, ನೀರು ಟ್ಯಾಂಕರ್ ಅವೆಲ್ಲ ಇದೆ.
ಹ್ಞೂ ಇದು ನೀವು ಮಾಡಿಸಿರೋದು, ತಗೊಂಡಿರೋದು ಇದು?
ಇಲ್ಲ ಇಲ್ಲ, ನಾವು ಮಾಡಿಸಿರೋದು ಇದು.
ನೀವು ಮಾಡಿಸಿರೋದಾ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲು ಗಾಡಿ?
ಎರಡು ಸಾವಿರದ ಏಳು.
ಹನ್ನೆರಡು?
ಏಳು ಏಳು.
ಎರಡು ಸಾವಿರದ ಏಳು ಮಾಡಲಾ?
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ರನ್ನಿಂಗ್ ಇದೆ ಗಾಡಿ?
ಹಾಂ, ರನ್ನಿಂಗ್ ಇದೆ. ಮೈಸೂರಿಂದ ಮಾಡಿಸೋದು, ಅಲ್ಲಿಂದ ನಾನು ಓಡಿಸ್ಕೊಂಬಂದಿರೋದು.
ಹಾಂ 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 ಮೈಸೂರಲ್ಲಿ ಮಾಡಿಸಿರೋದಾ?
ಹಾಂ, ಮೈಸೂರಲ್ಲಿ.
ಹ್ಞೂ ಹ್ಞೂ ಇವಾಗ ಎಲ್ಲೈತೆ ಗಾಡಿ ಲೊಕೇಶನ್?
ಇದು ಬೆಳಗಾವಲ್ಲಿ ಸರ್ ಇದು.
ಬೆಳಗಾಂಲಿ ಐತೆ.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಹತ್ತು ಹೇಳ್ತಾ ಇದ್ದೀನಿ ಸರ್.
ಎರಡು ಹತ್ತು ಹೇಳ್ತಾ ಇದ್ದೀರಾ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಇದು ಗಾಡಿ?
ಫೈನಲ್ ಬಂದರೆ ಒಂದು ಎರಡು ತೊಂಬತ್ತರ ಮಟ್ಟ ಬರ್ತೀವಿ. ಏ ಒಂದು ಒಂದು ತೊಂಬತ್ತರ ಮಟ್ಟ.
ಒಂದು ತೊಂಬತ್ತು?
ಹಾಂ.
ಒಂದು ತೊಂಬತ್ತಕ್ಕೆ ಫೈನಲ್ ಆಗುತ್ತೆ ಇದು?
ಫೈನಲ್ ಆಗುತ್ತೆ.
ಎರಡು ಸಾವಿರದ ಏಳು ಮಾಡಲು, ಓನರ್ ಎಷ್ಟು?
ಓನರು ಆಗಿರ್ಬೋದು ಸರ್, ಒಂದು ಆರು ಏನೋ ಅಷ್ಟು ಆಗಿರ್ಬೋದು, ಅದು ನೋಡಿಲ್ಲ ನಾನು.
ಆರು ಓನರ್ ಆಗಿದ್ದಾರೆ.
ಎಲ್ಲ ಅವ್ರದ್ದೇ ಅದು, ರೆಡಿ ಮಾಡಿಕೊಟ್ಟಿದ್ರಲ್ಲ ಗಾಡಿ ಎಲ್ಲ ಅವ್ರದ್ದೇ.
ಹ್ಞೂ ಹ್ಞೂ
ನಾನು ಟೋಟಲಾಗಿ ನಾನು ಮಾಡಿಸಿದ್ದು ಎರಡು ನಲ್ವತ್ತಿಗೆ ಅದು.
ಹಾಂ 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 ಇವಾಗ ಒಂದು ತೊಂಬತ್ತಕ್ಕೆ ಫೈನಲ್ ಕೊಡ್ತೀರಾ?
ನಾನು ಇವಾಗ ಮಾಡ್ತೆ. ಹಾಂ, ಒಂದು ತೊಂಬತ್ತಿಗೆ ನಾನು.
ಹ್ಞೂ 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 ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡೋಣ ಕೊಡೋಣ.
Thank you.